ಬೆಂಕಿ ಬಬ್ಲಾದ ಅನ್ಕೋತ ಒಂದು ಸಿಂಗಲ್ ಚಾ ಜಡ್ದ ಇನ್ನು ಹೊಲಕ್ಕೆ ಹೋಗೋಣ ಬರ್ರಿ, ನೋಡೋಣ ಹೊಲದಾಗ ಏನೇನಾಗೈತೆ ಅನ್ನೋದು. ಫೈನಲಿ ಒಗ್ದೀವಿ ನೋಡ್ರಿ ಇದೆಲ್ಲ ಗಡ್ಡಿ ದನಗಳನ್ನೆಲ್ಲ ಹಿಂಡಿ ಮಾಡೀವ್ರಿ. ನೆಕ್ಸ್ಟ ದನಕ್ಕೆ ಒಂದಿಟ್ಟು ಮೇವು ಕುಡ್ಕೊಂಬಂದ ಹೋಗದ ಈಗ ದನಗಳಿಗೆ ಮೇವು ಹೋಗಿನ್ರಿ. ಮೇವು ಹೋಗದ ಹೋಗಿನ್ರಿ. ಐತ್ ನೋಡ್ರಿ ನಮ್ಮ ಹೋರಿ ನೋಡ್ರಿ, ಹೋರಿ ನೋಡ್ರಿ. ಮನೆಗೆ ಗೋಧಿ ಹಾಕಿಲ್ಲ ರೀ, ಅದು ಗೋಧಿ ಎದ್ದ ಎಳಾದೈತಿ ಏನು ಮಾಡ್ತದೆ ನೋಡಿ ಬರ್ರಿ. ಎಳಾಯ್ತು ನೋಡ್ರಿ ಈಗ ಹಾಕಿ ನಾಲ್ಕು ದಿನ, ನಾಲ್ಕರಿಂತ್ರ ಐದು ದಿನ ಆತ್ರಿ. ಈಗ ನೀರು ಹಾಸಂತ್ಲೆ ಗೋಧಿ ಎಳಾತೈತ್ರಿ, ಸಾಲಿ ರೀ ಕಾಣತೈತ್ರಿ. ಇನ್ನೊಂದು ಎರಡು ದಿವ್ಸಕ್ಕೆ ಫುಲ್ ಕಾಣ್ತೈತ್ರಿ ಒಟ್ಟ ಗೋಧಿ. ನೋಡ್ಬೋದು ಯಾವ ರೀತಿ ಕಾಣ್ತಾ ಇದೆ ನೋಡ್ರಿ ಗೋಧಿ ಹಾಕಿವು. ಇಲ್ಲಿ ನೋಡ್ರಿ ಸದಕ್ಕೆ ಮಾತ್ರ ಕಾಣತ್ರಿ. ಇದಕ್ಕಿಂತ ಅರ್ಧ ಹಾಕಿವಿ ಸದಕ್ಕೆ ಸದಕ್ಕೆ ನೋಡ್ರಿ ಕಾಣತೈತಲ್ಲ, ನೋಡ್ಬೋದು ಎಲ್ಲ ಹೆಂಗೆ ಕಾಣ್ತೈತ್ರಿ. ಇದ್ರೊಳಗೆ ಕೊಳತ ಗಡ್ಡಿದಾವ್ರಿ, ಇವನ್ನೆಲ್ಲ ಹಸು ಮಾಡೋಣ್ರಿ. ಹಸು ಮಾಡಿ ಬೇರೆ ಮಾಡೋಣ್ರಿ ಗಡ್ಡಿ ಇವನ್ನ ಮನಿಗೆ ತಿನ್ನಾಕ ಒಯ್ಯಕ್ರಿ. ಹಾಗೆ ನೋಡು ಬರ್ರಿ ಕಲ್ಲ ಚಲೋ ಚಲೋ ಗಡ್ಡಿ ಅಲ್ಲಿ ಹಾಕೊಂಡ್ರೆ ಕೊಳತ ಗಡ್ಡಿ ತೆಗೆದು ಅಲ್ಲಿ ಹೋಗಿನ್ರಿ. ಅಲ್ಲಿ ದಂಡಿ ಅಲ್ಲಿ ದಂಡಿ ಹೋಗಿನ್ರಿ. ಅಲ್ಲಿ ಫೈನಲಿ ಒಗ್ದೀವಿ ನೋಡ್ರಿ ಇದೆಲ್ಲ ಗಡ್ಡಿಗಳು ತೊಗೊಳತಿದ್ದು ಎಲ್ಲ ಸದಕ ನೋಡಿ ಬಂದ ಹೊಳ್ಳಿ ಲಂಡ ಅದಲ್ಲ ರೀ, ಒಂದು ಲಂಡ ತುಂಬಿ ಇಲ್ಲಿ ಹೋಗಿನ್ರಿ. ಇಲ್ಲಿ ಇಲ್ಲಿ ಟ್ಯಾಕ್ಟ್ರ್ ಐತ್ಲ ರೀ, ಇದ್ರ ಬಾಜು ಮನೆ ಹಿಂದೆ ಹೋಗಿನ್ರಿ. ಎಲ್ಲ ಲಂಡಗಳು ತುಂಬಿ ಇಲ್ಲಿ ಈ ಪ್ಲೇಸ್ನ್ಯಾಗ ಹೋಗಿನ್ರಿ. ಇಲ್ಲಿ ಮೈನಾಟ್ ಹೋದನು ಲಂಡ ನಸ ಇಲ್ಲಿ ಹೋಗಿನ್ರಿ. ಇಲ್ಲಿ ಲಂಡ ನಾನು ಹುಟ್ಟು ತಂದ ಇಲ್ಲಿ ಹೋಗಿನ್ರಿ ಈಗ.